ಟಂಟಂಗಳ ವಿರುದ್ಧ ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಹಾಗೂ ರ್ಯಾಶ್ ಡ್ರೈವ್ ದೂರು ಕೇಳಿ ಬಂದ ಹಿನ್ನೆಲೆ ಗದಗ ಟ್ರಾಫಿಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಗದಗ ಎಸ್ಪಿ ಬಿ.ಎಸ್. ನೇಮೇಗೌಡ ಮಾರ್ಗದರ್ಶನದಲ್ಲಿ ಗದಗ ನಗರದ ಪ್ರಮುಖ ಸರ್ಕಲ್ಗಳಲ್ಲಿ ಬೇಕಾಬಿಟ್ಟಿಯಾಗಿ ಓಡಾಡ್ತಿದ್ದ ಟಂಟಂಗಳಿಗೆ ಖಾಕಿ ಪಡೆ ಶಾಕ್ ಕೊಟ್ಟಿದೆ. Driving licence, insurance, number plate ಇಲ್ಲದ ಟಂಟಂಗಳಿಗಾಗಿ ಸ್ಪೆಷಲ್ ಡ್ರೈವ್. ಸರಿಯಾದ ದಾಖಲೆ ಇಲ್ಲದ 25ಕ್ಕೂ ಹೆಚ್ಚು ಟಂಟಂಗಳನ್ನು ಸೀಸ್ ಮಾಡಲಾಗಿದೆ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಟಮ್ ಟಮ್ ಮತ್ತು ಆಟೋ ರಿಕ್ಷಾದವರು ಕಾನೂನು ಬಾಹಿರವಾಗಿ ನಂಬರ್ ಪ್ಲೇಟ್ಗಳನ್ನು ಏನು ಹೈಡ್ ಮಾಡಿ, ಡಿಫೆಕ್ಟಿವ್ ನಂಬರ್ ಪ್ಲೇಟ್ಗಳನ್ನು ಯೂಸ್ ಮಾಡಿ ಮತ್ತು ರ್ಯಾಶ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಅಂಥೇಳಿ ಕೆಲವು ದೂರುಗಳು ಬಂದಿತ್ತು. ಆ ನಿಟ್ಟಿನಲ್ಲಿ ಇವತ್ತೊಂದು ವಿಶೇಷ ಡ್ರೈವನ್ನು ಮಾಡಿ ಸುಮಾರು 25ಕ್ಕಿಂತ ಹೆಚ್ಚು ಟಮ್ ಟಮ್ ಮತ್ತು ಆಟೋ ರಿಕ್ಷಾಗಳನ್ನು ಈಗಾಗಲೇ ನಾವು ವಶಕ್ಕೆ ಪಡೆದುಕೊಂಡಿದ್ದೇವೆ. ಇನ್ನೂ ಈ ಡ್ರೈವ್ ಮುಂದುವರಿಯುತ್ತೆ ಸಾಯಂಕಾಲದವರೆಗೆ. ಸೊ ಯಾರು ಈ ರೀತಿ ಕಾನೂನು ಉಲ್ಲಂಘನೆ ಮಾಡಿ ಏನು ಈ ಥರದ್ದು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮ ಜರುಗಿಸ್ತೀವಿ. ಎಲ್ಲರೂ ಕಾನೂನು ಪ್ರಕಾರ ನಡ್ಕೋಬೇಕಂತ ನಾನು ಈ ಮೂಲಕ ಎಲ್ಲರಿಗೂ ಸೂಚನೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. 25 ಆಟೋ ರಿಕ್ಷಾ ಮತ್ತು ಟಮ್ ಟಮ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನೂ ಡ್ರೈವ್ ಮುಂದುವರಿಸಿ ಎಷ್ಟು ಹೆಚ್ಚಿಗೆ ಆಗುತ್ತೆ ಅಂದರೆ, ಇನ್ನೂ ವೈಲೇಟರ್ ಸಿಕ್ಕರೆ ಅದನ್ನು ಕೂಡ ನಾವು ಸೀಸ್ ಮಾಡ್ತೀವಿ. Thank you.